ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರ. ಯೂಟ್ಯೂಬ್ ಜರ್ನಿಯಲ್ಲಿ ನಾನು ಒಂದಿಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಹಂಚ್ಕೊಂತಾ ಇದ್ದೀನಿ. ಕಳೆದ ವಿಡಿಯೋದಲ್ಲಿ ನಾನು ಒಂದಿಷ್ಟು ಮಾಹಿತಿನ ಹಂಚ್ಕೊಂಡಿದ್ದೆ. ಏನು ಅಂತಂದ್ರೆ, ಮಹಿಳೆಯರು ತಿಳ್ಕೊಳ್ಬೇಕಾದ, ಮಾಡಿಸ್ಬೇಕಾದ ಒಂದಿಷ್ಟು ಹೆಲ್ತ್ ಚೆಕಪ್ಗಳು. ಹೆಲ್ತ್ ಚೆಕಪ್ ಅಂತ ಹೇಳಿದ್ರೆ ವರ್ಷದಲ್ಲಿ ಒಂದ್ಸರಿ ನಾವು ಮಾಡಿಸಿದ್ರೆ ಅದ್ರ ಉಪಯೋಗ ಏನು, ಮಾಡಿಸಿಲ್ಲ ಅಂದ್ರೆ ಅದ್ರ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ತಿಳಿಸಿದ್ದೆ. ಸೊ ಹಾಗೆ ಇನ್ನೊಂದು ಏನ್ ವಿಷಯ ಅಂತಂದ್ರೆ, ಹಲವಾರು ವಿಷಯಗಳು ತುಂಬಾ ಜನ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತ ಏನೂ ಇಲ್ಲ, ನಾವೇ ತಿಳ್ಕೊಂಡಿದೀವಿ ಅಂತ ಏನೂ ಇಲ್ಲ. ಆದ್ರೆ ಅದನ್ನ ಮಾತ್ರ ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡೋದೇ ಜಾಸ್ತಿ ಅನ್ಕೊಂತೀನಿ. ಸೊ ಅದನ್ನ ಕಾರ್ಯರೂಪಕ್ಕೆ ತರ್ಬೇಕನ್ನೋದೇ ಒಂದು ನನ್ನ ಉದ್ದೇಶ. ಹಾಗಾಗಿ ಅದನ್ನ ಒಂದು ಹೀಗೆ ಕೇಳಿ ಹೀಗೆ ಬಿಡೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಅದನ್ನ ಕಾರ್ಯರೂಪಕ್ಕೂ ತನ್ನಿ. ಸೊ ಹಾಗಾಗಿ ಇವತ್ತಿನ ವಿಷಯ ಏನು ಅಂತಂದ್ರೆ, ನಾವು ಮಹಿಳೆಯರು, ಮತ್ತೆ ಅಲ್ಲಿಗೆ ಬರ್ತಾ ಇದ್ದೀನಿ ಟಾಪಿಕ್ಗೆ, ಮಹಿಳೆಯರು ತಿಳ್ಕೊಂಡಿಲ್ಲ ಕೆಲವೊಂದು ವಿಷಯಗಳು. ಯಾವ್ದಂತಂದ್ರೆ, ಹಣದ ವಿಷಯದಲ್ಲಿ ನಾವೆಷ್ಟು ತುಂಬಾ ನಾಲೆಜನ್ನು ಹೊಂದಿದ್ದೀವಿ. ಹಾಗಂತ ಎಲ್ಲ ಮಹಿಳೆಯರು ನಾಲೆಜ್ ಹೊಂದಿಲ್ಲ ಅನ್ನೋದಿಲ್ಲ, ಹಾಗಂತ ನಾನು ಫುಲ್ ತಿಳ್ಕೊಂಡಿದ್ದೀನಿ ಅಂತನೂ ಅಲ್ಲ. ಆದ್ರೆ ನನಗೆ ಇತ್ತೀಚೆಗೆ ತುಂಬಾ ವಿಷಯಗಳು ತಿಳ್ಕೊಂಡಾಗ ಅದ್ರ ಬಗ್ಗೆ ನಾವ್ ಎಲ್ಲಿ ತಪ್ಪುಗಳು ಮಾಡಿದೀವಿ, ಇನ್ ಮುಂದಿರೋರಾದ್ರು ಕೆಲವರಿಗೆ ಹಣ ಇರುತ್ತೆ, ಹಣ ದುಡಿತಿರ್ತಾರೆ, ಅದನ್ನ ಹೇಗೆ ಸೇವ್ ಮಾಡಬೇಕು, ಅದನ್ನ ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಅದರಿಂದ ಎಷ್ಟು ಅರ್ನಿಂಗ್ ಬರುತ್ತೆ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಇನ್ನು ಅದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಹೋಗ್ತಿಲ್ಲ. ಸಂಬಳ ತಗೊಂತಾರೆ, ಖರ್ಚು ಮಾಡ್ತಾರೆ, ಉಳಿದದನ್ನ ಬ್ಯಾಂಕಲ್ಲೋ RDO ಇಷ್ಟೇ ಗೊತ್ತಿರೋದು ಹೆಚ್ಚಿನ ಜನಕ್ಕೆ. ಅದನ್ನು ಬಿಟ್ಟು ಕೂಡ ದುಡ್ಡು ಮಾಡೋ ಮಾರ್ಗ ತುಂಬಾ ಇದೆ. ಹಾಗಂತ ನಾನು ಹೇಳ್ತಿರೋದು ಹೀಗೆ ಹಾಕಿದ ತಕ್ಷಣ ಡಬಲ್ ಬರುತ್ತೆ ಆ ಸ್ಕೀಮ್ ಅಂತೂ ಖಂಡಿತ ಅಲ್ಲ. ಇದು ನಾನಿವತ್ತು ಮಾತಾಡ್ತಿರೋದು ಸ್ಟಾಕ್ ಮಾರ್ಕೆಟ್ ಬಗ್ಗೆ. ಏನ್ ಮೇಡಮ್ ಸ್ಟಾಕ್ ಮಾರ್ಕೆಟ್ ಮಾತಾಡ್ತಿದ್ದೀರಾ, ನೀವೇನು ಇಷ್ಟೊಂದು ತಿಳ್ಕೊಂಡ್ಬಿಟ್ಟಿದ್ದೀರಾ, ಹೇಗ್ ಕತೆ? ಖಂಡಿತ ಇಲ್ಲ, ತಿಳ್ಕೊಂಡಿದ್ದೀನಿ. ಆ ಥರ ದುಡ್ಡು ಒಂದಿಷ್ಟು ಹಾಕ್ಬಿಟ್ಟು ಅದರಿಂದ ಬಂದ ಲಾಭದಿಂದ ಹೋ ನನ್ಗೆ ಗೊತ್ತಾಯ್ತು, ನಾವು ಇಷ್ಟು ದಿನ ಯಾಕೆ ತಿಳ್ಕೊಂಡಿಲ್ಲ ಅನಿಸ್ತು. ಹಂಗಂತ ನಾನು ಕೋಟ್ಯಾಂತರ ರೂಪಾಯಿ ದುಡಿಯೋದಕ್ಕಾಯ್ತಾ? ಖಂಡಿತ ನಾನು ಒಂದು 10 ವರ್ಷದ ಹಿಂದೆ ಇದನ್ನು ತಿಳ್ಕೊಂಡಿದ್ದಿದ್ರೆ ಇವತ್ತು ತುಂಬಾ ದುಡ್ಡು ಅರ್ನ್ ಮಾಡಬಹುದಿತ್ತೇನೋ ಅನಿಸ್ತು. ಹಾಗಾಗಿ ಇವಾಗ ಸ್ವಲ್ಪ ಚಿಕ್ಕ ವಯಸ್ಸಿನವ್ರು ಇರ್ತಾರೆ, ದುಡ್ಡಿರುತ್ತೆ, ಅದನ್ನ ಹೇಗೆ ಅದನ್ನ ಇನ್ವೆಸ್ಟ್ ಮಾಡೋದಂತ ಗೊತ್ತಿರಲ್ಲ. ಹಂಗಾಗಿ ತಿಳ್ಕೊಳ್ಳಿ ಪ್ಲೀಸ್, ಅದನ್ನ ಹಣನ ಬೆಳೆಸಿ. ಅದನ್ನ ಹೇಳ್ತಾರೆ, ದುಡ್ಡನ್ನ ದುಡಿಸ್ಬೇಕು. ಮನೆಯಲ್ಲೋ ಬ್ಯಾಂಕಲ್ಲೋ ಅಷ್ಟೇ ಅಲ್ಲ ದುಡ್ಡು ಮಾಡೋ ದಾರಿಗಳು. ಇವಾಗಿನ ಯುವಕರು ಯುವತಿಯರು ಎಷ್ಟು ಅರ್ನ್ ಮಾಡ್ತೀವೋ ಅದ್ರ ತ್ರಿಬಲ್ ಡಬಲ್ ನೀವು ಒಂದು 10 ವರ್ಷ ಬಿಟ್ರೆ ನೋಡಬಹುದು. ಆದ್ರೆ ಒಂದೇ ಒಂದ್ ಬೇಕಾಗಿರೋದು ಪೇಷನ್ಸ್. ಈ ದುಡ್ಡು ಮಾಡೋದ್ರಲ್ಲಿ ಬೇಕಾಗೋದು ಪೇಷನ್ಸ್. ಇವತ್ತು ಹಾಕ್ಬಿಟ್ಟು ನಾಳೆ ಅದು ಡಬಲ್ ತ್ರಿಬಲ್ ಸಿಗುತ್ತೆ ಅಂತ ಲಾಭಕ್ಕೆಲ್ಲ ಹಣ ಹಾಕ್ಬಿಟ್ಟು ಮೋಸ ಹೋದವರ ಸಂಖ್ಯೆ ಜಾಸ್ತಿ ಇದ್ದಾರೆ. ಆದ್ರೆ ಈ ಸ್ಟಾಕ್ ಮಾರ್ಕೆಟ್ ಅಂದ್ರೆ ಏನು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವ್ಯಾವ ಸ್ಕೀಮ್ಗಳಿರುತ್ತೆ, ಅದನ್ನ ಹೇಗ್ ಮಾಡೋದು, ಅದನ್ನ ದುಡ್ಡು ಮಾಡೋದು ಹೇಗೆ, ಇದನ್ನ ತಿಳ್ಕೊಬೇಕಂದ್ರೆ ನಾವ್ ಹೇಗ್ ತಿಳ್ಕೊಂತೀವಿ? ನಮ್ಗೂ ಏನಾದ್ರು ರಾತ್ರಿ ಮಲ್ಕೊಂಡಾಗ ದೇವ್ರು ಬಂದು ಓ ಓ ತಥಾಸ್ತು ಇಷ್ಟನ್ನೆಲ್ಲ ತಿಳ್ಕೊಳ್ಳಿ ಅಂತ ಎಲ್ಲೂ ಹೇಳಿರಲ್ಲ, ಆಯ್ತಾ? ನಾವು ಒಂದಿಷ್ಟು ಮೂಲಗಳಿಂದ ತಿಳ್ಕೊಂಡಿರ್ತೀವಿ. ಹಾಗೆ ತುಂಬಾ ವಿಡಿಯೋಸ್ಗಳು ಯೂಟ್ಯೂಬ್ ಅನ್ನ, ಈ ಮೊಬೈಲ್ ಅನ್ನ ನಾವು ಪ್ಲಸ್ ಆರ್ ಮೈನಸ್ ಎರಡಕ್ಕೂ ಉಪಯೋಗಿಸ್ಕೋಬಹುದು.
ಒಂದಿಷ್ಟು ಬೇಡದಿರೋ ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ ಬೇಡದಿರೋ ವಿಡಿಯೋಸ್ಗಳನ್ನ ನೋಡ್ಕೊಂತಾನೂ ಕಲಿಬಹುದು. ಹಾಗೆ ಇಂತಹ ಒಂದು ಇನ್ಫಾರ್ಮೇಶನ್ ವಿಡಿಯೋನು ತಿಳ್ಕೊಂಡು ನಾವು ಬದಲಾಗಬಹುದು, ದುಡ್ಡು ಮಾಡಬಹುದು. ಹೇಗಂತ ಕೇಳಿ, ಸ್ಟಾಕ್ ಮಾರ್ಕೆಟ್ ಇದ್ರ ಬಗ್ಗೆ ಹೊಡಿರಿ ಒಂದು ಮೊಬೈಲಲ್ಲಿ ಒಂದು ಟೈಪ್ ಮಾಡಿ stock market details in Kannada, Malayalam, ಯಾವ ಭಾಷೆ ಬೇಕೋ, ಇಂಗ್ಲಿಷ್, ಹಿಂದಿ ಹೊಡೀರಿ. ಆವಾಗ ಅಲ್ಲಿ ವಿಡಿಯೋಸ್ಗಳು ಬರುತ್ತೆ. ನಿಮಗೆ ಯಾವ್ದು ಕಂಫರ್ಟೇಬಲ್, ಅಲ್ಲಿ ಬಂದು ಕೂತ್ಕೊಂಡವರೆಲ್ಲ ತಿಳ್ಕೊಂಡಿರ್ತಾರೆ. ಸುಮ್ಮನೆ ಬಂದು ವಿಡಿಯೋ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ತಿಳ್ಕೊಳ್ಳಿ, ನಿಮ್ಗೆ ಯಾವ್ದು ಯಾರ ಮಾತು ಕರೆಕ್ಟ್ ಆಗುತ್ತೆ. ಅವ್ರು ಹೇಳಿದ ತಕ್ಷಣ ನೀವು ನಂಬಬೇಕು ಅಂತಲ್ಲ, ಅವ್ರು ಹೇಳ್ತಾರೆ ನೀವು ನಂಬೇಡಿ ನಮ್ಮನ್ನ, ನೀವು ಹೋಗಿ ಅದರಲ್ಲಿ ಸರ್ಚ್ ಮಾಡಿ, ಅದ್ರಲ್ಲಿ ಸಿಗುತ್ತೆ, ಅದ್ರ ಮೇಲೆ ನೀವು ಹಾಕಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಸೊ ಹಾಗೆ ನಾನು ಕೂಡ ತಿಳ್ಕೊಂಡು ಒಂದಿಷ್ಟು ಮನಿನ ಹಾಕಿ ಅದರಿಂದ ಓ ಇಷ್ಟೊಂದು ಲಾಭ ಸಿಗುತ್ತಾ ಅನ್ನೋ ನನಗೆ ಆಶ್ಚರ್ಯ ಆಯಿತು. ಹಾಗಾಗಿ ಈ ವಿಡಿಯೋ ನೋಡ್ತಿರೋರು ಪ್ರತಿಯೊಬ್ಬರು ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ಳಿ. ಅದು ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅದಕ್ಕೇನು ನಾನು ತಿಳ್ಕೊಬಾರ್ದು, ಗಂಡ್ಮಕ್ಳು ಮಾತ್ರ ತಿಳ್ಕೊಬೇಕು ಅಂತ ಎಲ್ಲೂ ರೂಲ್ಸ್ ಇಲ್ಲ. ಜ್ಞಾನ ಅನ್ನೋದು ಒಂದು ಬ್ರಾಡ್, ಅದು ಎಲ್ಲರೂ ತಿಳ್ಕೊಬಹುದು, ಎಲ್ಲರೂ ಅದನ್ನ ಅನುಸರಿಸಬಹುದು. ಓಕೆ, ವಿಷಯಕ್ಕೆ ಬರೋಣ. ಸ್ಟಾಕ್ ಮಾರ್ಕೆಟ್ ಅಲ್ಲಿ intraday and short term and long term ಮೂರ್ ತರ ಇರುತ್ತೆ. ಇಂಟ್ರಾಡೇ ಅಂತ ಹೇಳಿದ್ರೆ ಅದು ಹೀಗೆ ದುಡ್ಡು ಹಾಕ್ಬಿಟ್ಟು ಬೆಳಗಿಂದ ಕೂತ್ಕೊಂಡು ಕಾಯ್ಕೊಂಡು ನೋಡಿ ಒಂದ್ ಸ್ವಲ್ಪ ಜೂಜಾಟ ಅನ್ಬಹುದೇನೋ ನನಗನ್ಸಿತ್ತು ಪರ್ಸ್ನಲಿ. ಅದು ಸ್ವಲ್ಪ ರಿಸ್ಕಿ, ಯಾಕಂದ್ರೆ ಒಂದ ಸರಿ ಬಂದಂಗ ಅನ್ಸುತ್ತೆ ದುಡ್ಡು, ಇಷ್ಟು 10,000 ಹಾಕ್ತೆ, 20,000 ಮಾಡೋರಿದ್ದಾರೆ, 30,000 ಮಾಡೋರಿದ್ದಾರೆ. ಆಸೆಗೆ ಬಿದ್ದು ಮತ್ತೆ ನಾಳೆಗೆ ಏನ್ ಮಾಡ್ತಾರೆ, ಲಕ್ಷ ಹಾಕ್ತಾರೆ. ಲಕ್ಷ ಹಾಕಿ ಏನ್ ಮಾಡ್ತಾರೆ, 3 lakhs 4 lakhs expect ಮಾಡ್ತಾರೆ. ಆವಾಗ ಅವ್ರು ಲಕ್ಷ ಹಾಕಿದ್ದು 10,000ಕ್ಕೆ ಬಂದ್ ಬೀಳೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ನಾನು ಇದನ್ನ ರೆಫರ್ ಮಾಡಲ್ಲ. ಆದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ short term and long term ಅಂತ ಒಂದಿದೆ. ಸೊ ಅದರಲ್ಲಿ ನೀವು ಒಂದು ಸರಿ ನಿಮ್ಮ ಹತ್ರ ಎಷ್ಟು ಅಮೌಂಟ್ ಇದೆ, ನೀವು ಅನ್ಬೋದು ಸ್ಟಾಕ್ ಮಾರ್ಕೆಟ್ ಮಾಡ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಬೇಕು. ಖಂಡಿತ ಇಲ್ಲ. ಸ್ಟಾಕ್ ಮಾರ್ಕೆಟ್ ಮಾಡ್ಬೇಕಂದ್ರೆ 5,000 ರೂಪಾಯಿ ಇದ್ರು ಸಾಕು, 4,000 ಇದ್ರು ಸಾಕು, 3,000 ಇದ್ರು ಸಾಕು, ಲಕ್ಷ ಇದ್ರು ಓಕೆನೆ. ಅದನ್ನ ಒಂದಿಷ್ಟು ಟೈಮ್ಗಳ ತನಕ ಇಡೋದು, ಒಂದಿಷ್ಟು ಸ್ಟಾಕ್ಗಳು ಯಾವ್ದು ಚೆನ್ನಾಗಿದೆ, ಯಾವ್ದು ಗ್ರೋತ್ ಆಗಿದೆ, ಅದು ನೀವು ಹೋಗಿ ಸರ್ಚ್ ಮಾಡಿದ್ರೆ ನಿಮ್ಗೆ ಅದ್ರ ಬಗ್ಗೆ ಐಡಿಯಾ ಬರುತ್ತೆ. ಒಂದೇ ದಿನ ಆಗಲ್ಲ, ಅದ್ರ ಬಗ್ಗೆ ಸ್ವಲ್ಪ ಕೂತ್ಕೋಬೇಕು, ದಿನಕ್ಕೊಂದು 10-15 ನಿಮಿಷ ಅದನ್ನ ರಿಸರ್ಚ್ ಮಾಡಿ ತಿಳ್ಕೊಂಡ್ರೆ ಖಂಡಿತ ಸಾಧ್ಯ. ಶಾರ್ಟ್ ಟರ್ಮಿಗೆ ಹಾಕ್ಬಿಡಿ. ಇವತ್ತು ತಗೊಂಡು ಹೋಗ್ತೀರಾ, ಒಂದ್ ಸ್ವಲ್ಪ ಅಮೌಂಟ್ ಹಾಕ್ತೀರಾ, 6 month 1 year ಈ ತರ ಶಾರ್ಟ್ ಟರ್ಮ್. ಇಲ್ಲ ನನಗೆ ಸ್ವಲ್ಪ ವೆಯ್ಟ್ ಮಾಡ್ತೀನಿ, ನಾನು ಕಾಯ್ತೀನಿ, ಪೇಷನ್ಸ್ ಇದೆ ಅಂದ್ರೆ ಒಂದು 10,000 ಹಾಕ್ಬಿಟ್ಟು 10 ವರ್ಷ ಕಾದವರು ಇವತ್ತು ಅವ್ರ ಅಮೌಂಟ್ ನೋಡಿದ್ರೆ ನೀವೇ ಶಾಕ್ ಆಗ್ತೀರಾ. ಖಂಡಿತ ಇದು ಸುಳ್ಳಲ್ಲ, ಇದು ಪ್ರೂಫ್ ಇದೆ. ನಿಮಗೆ ಅನ್ಸ್ಬೋದು, ಮೇಡಮ್ ನೀವು ಮಾಡಿರೋದು ತೋರಿಸಿಲ್ಲ, ನೀವು ಎಷ್ಟು ನಿಜ ಮಾಡಿದ್ರಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಾದ್ರೂ ಅದನ್ನ ತೋರಿಸ್ತೀನಿ. ಹಂಗಂತ ನಾನು ಕೋಟ್ಯಾಂತರ ರೂಪಾಯಿ ಮಾಡಿದ್ದೀನಿ ಅಂತಲ್ಲ, ಹಾಕಿರೋ ಅಮೌಂಟ್ ಅನ್ನ ನಮ್ಗೆ ಅನ್ಸಿದ್ ಇವಾಗ ಇದು ನೀವು ತಿಳ್ಕೊಬೇಕು ಅಂತ ಅರ್ಥ ಆಯ್ತು. ಕೋಟ್ಯಾಂತರ ರೂಪಾಯಿ ಮಾಡಬಹುದು, ಖಂಡಿತ ಮಾಡಬಹುದು, ಪೇಷನ್ಸ್ ಬೇಕು. ಒಂದು ಗಿಡ ಇವತ್ತು ನಟ್ಟ ತಕ್ಷಣ ನಾಳೆ ಮರ ಆಗಿ ಹಣ್ಣು ಕೊಡಲ್ಲ. ಹಾಗೇನೆ ಈ ಸ್ಟಾಕ್ ಮಾರ್ಕೆಟ್ಗಳು ನಮ್ಮ ಇಂಡಿಯಾದಲ್ಲಿ ಏನು ಅಂತ ಹೇಳಿದ್ರೆ ಜನ, ಅದ್ರಲ್ಲಿ ನಮ್ಮ ಕರ್ನಾಟಕದಲ್ಲೂ ಅಷ್ಟೇ ಅನ್ಕೋಬಹುದೇನೋ, ತುಂಬಾ ಜನ ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ.
ನಾವು ಟೈಮನ್ನು ಎಲ್ಲೆಲ್ಲೋ ಕಳೆದ್ಬಿಡ್ತೀವಿ, ಆಯ್ತಾ? ಬ್ಯಾಂಕ್ ಗೊತ್ತಿದೆ ನಮಗೆ, ಬ್ಯಾಂಕಿಗೆಲ್ಲ ಇಟ್ಬಿಟ್ರೆ ಸೇಫ್ ಅಂತ. ಅಯ್ಯೋ ಸ್ಟಾಕ್ ಮಾರ್ಕೆಟು ಅಂದ ತಕ್ಷಣ ಏನು ದುಡ್ಡು ಕಳ್ಕೊಂತೀವಿ ಅಂತ, ಇದೇ ನಮ್ಮಲ್ಲಿರೋ ನಾಲೆಜ್. ಈಗ ಪೇಪರಲ್ಲಿ ಬರುತ್ತೆ, ಯೂಟ್ಯೂಬರ್ಸ್ಗಳು ಹಾಕ್ತಾರೆ, ಇಲ್ಲ ನೀವು ತಿಳ್ಕೊಳ್ಳಿ ಅಂತ. ನಾವು ಖಂಡಿತ ಅದ್ರ ಬಗ್ಗೆ ವರಿ ಮಾಡ್ಕೊಂತಿಲ್ಲ. ಪ್ಲೀಸ್ ಈ ವಿಡಿಯೋ ನೋಡೋರು, ಅಟ್ಲೀಸ್ಟ್ ನನಗೆ ಗೊತ್ತಿರೋರು, ಇದು ಎಷ್ಟು ಮಂದಿಗೆಲ್ಲ ರೀಚ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಅಟ್ಲೀಸ್ಟ್ ನನ್ನ ಫ್ರೆಂಡ್ ಸರ್ಕಲ್ ಅಲ್ಲಿ ಒಂದಿಷ್ಟು ಜನ ನೋಡ್ತಾರಲ್ಲ, ಅವರಾದ್ರೂ ಇದ್ರ ಬಗ್ಗೆ ತಿಳ್ಕೊಂಡು ಏನು ಹೇಳ್ತಿದಾರಲ್ಲ ನೋಡೋಣ ಅಂತ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಆ ದುಡ್ಡಿನ ರುಚಿ ನಿಮಗೊಂದ್ಸರಿ ಸಿಕ್ಕಿದ್ರೆ ನೀವು 10 ಜನಕ್ಕೆ ಹೇಳ್ಕೊಂಡ್ ಬರ್ತೀರಾ, ಖಂಡಿತ ಮಾಡೋಣ ಅನ್ನೋದು ನಿಮಗೆ ಅನ್ಸುತ್ತೆ. ಇದ್ರಲ್ಲಿ ಯಾವುದೇ ಒಂದು ಸುಳ್ಳಾಗ್ಲಿ ಮಿಸ್ಗೈಡ್ ಆಗ್ಲಿ ಯಾವುದೂ ಇಲ್ಲ, ಆಯ್ತಾ? ಹಾಗೆ ಇದ್ರಲ್ಲಿ ಒಂದು ಡಿಮಾರ್ಟ್ ಅಕೌಂಟ್ ಅಂತ ಒಂದು ಓಪನ್ ಮಾಡಬೇಕು. ಅದನ್ನೇನು ಮಾಡೋದು, ಅದು ಫ್ರೀಯಾಗಿ ಆಗುತ್ತೆ. ಅದನ್ನ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಇನ್ನೊಂದೇನು ಅಂದ್ರೆ ಇದ್ರ ಪ್ಲಸ್ ಪಾಯಿಂಟ್, ನೀವು ಬ್ಯಾಂಕಿಗೆ ಹೋದ್ರೆ ಏನು ಅಂತ ಹೇಳಿದ್ರೆ, ಇವಾಗ ಒಂದ್ಸರಿ ಅಮೌಂಟ್ ಕಟ್ ಬಂದ್ರೆ ಅದು ಫಿಕ್ಸ್ಡ್ ಇಟ್ಬಿಟ್ರೆ ಸಡನ್ಲಿ ತೆಗಿಯಕ್ಕಾಗಲ್ಲ, ಇಲ್ಲಾಂದ್ರೆ ಒಂದು ಅರ್ಧ ಗಂಟೆ 1 ಅವರ್ ಆದ್ರೂ ಬ್ಯಾಂಕಲ್ಲಿ ಕಾಯ್ಬೇಕು. ಇದು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹೇಗಂದ್ರೆ, ನೀವು ಅಮೌಂಟ್ ಹಾಕಿರ್ತೀರ, ಈಗ ನಿಮಗೆ ಬೇಡಪ್ಪ, ನಿಮ್ಗೆ ಅರ್ಜೆಂಟ್ ದುಡ್ಡು ಬೇಕಾಯ್ತು, ಇಮಿಡಿಯೇಟ್ ತಗೋಬಹುದು, ಏನು ಚಾರ್ಜ್ ಆಗಲಿ ಫೋರ್ಸ್ ಏನೂ ಇರಲ್ಲ. ಅದೇ ಮ್ಯೂಚುವಲ್ ಫಂಡ್ ಅಲ್ಲಿ ಒಂದಿಷ್ಟು ವರ್ಷಗಳಿಗಂತ ಹಾಕ್ಬಿಟ್ಟಾಗ ಮಾತ್ರ ಏನಾಗುತ್ತೆ, ಒಂದ್ ಸ್ವಲ್ಪ ಕಾಯ್ಬೇಕಾಗುತ್ತೆ. ಬಿಟ್ರೆ ನಿಜವಾಗ್ಲೂ ಇದರಲ್ಲಿ ಅರ್ನ್ ಮಾಡ್ಬೋದು ಫ್ರೆಂಡ್ಸ್. ಒಂದ್ಸರಿ ಇದ್ರ ಬಗ್ಗೆ ಯೋಚನೆ ಮಾಡಿ. ಇದು ಕೂಡ ನನ್ನ ಇವತ್ತಿನ ಒಂದು ಮಾಹಿತಿಯಾಗಿರುತ್ತೆ. ಇಲ್ಲ ಇದ್ರ ಬಗ್ಗೆ ನಂಗೆ ತುಂಬಾ ವಿಡಿಯೋಸ್ ಬೇಕು, ತಿಳ್ಕೋಬೇಕು ಅಂದ್ರೆ ನಾನು ತಿಳ್ಕೊಂಡಂತಹ ವಿಡಿಯೋಗಳ ಲಿಂಕ್ ಬೇಕಾದ್ರೆ ಹಾಕ್ತೀನಿ. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ಬೇಕಾದ್ರೆ ನೀವು ಡಿಮ್ಯಾಂಡ್ ಮಾಡಿದ್ರೆ ಖಂಡಿತ ಇನ್ಫಾರ್ಮೇಶನ್ ತಿಳಿಸ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇನ್ನೇ ಇದೇ ತರ ನಿಮ್ಗೆ ಮಾಹಿತಿಗಳು ಹೇಳ್ಬೇಕು, ತಿಳ್ಕೋಬೇಕು ಅಂದ್ರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತೀನಿ. ನಮಸ್ಕಾರ.